ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ನಮ್ಮ ಮನೇಲಿ ಮಾಡ್ತಾ ಇದ್ದಾರೆ ಅಡುಗೆನ ಅಂತಂದರೆ, ಇದು ನೋಡಿ ಕಿಲ್ಕಿರೆ ಸೊಪ್ಪು, ಪಾಲಕ್ ಸೊಪ್ಪು. ಇದು ನಮ್ಮ ಹೊಲದಲ್ಲೇ ಬೆಳೆದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು ಫ್ರೆಶ್ ಆಗಿ. ಹಾಗೇ ಇದು ಬೇಯಾಕೋಕ್ಕೆ, ಸೊಪ್ಪು ಬೇಯಾಕೋಕ್ಕೆ ಅಂತ ನೀರು, ಸ್ವಲ್ಪ ಈರುಳ್ಳಿ, ಹಾಗೆ ಬೇಳೆಕಾಳು, ಹಾಗೆ ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಸೊಪ್ಪನ್ನು ತುಂಬಿ ಬೇಯೋಕ್ಕೆ ಇಡ್ತಾಯಿದ್ದಾರೆ ಅಮ್ಮ. ಅದು ನೋಡಿ ನನ್ನ ಮಗಳು ಹಾಕ್ತಾಯಿರೋದು ಎಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ. ನೋಡಿ ಅವಳದೇ ಪುಟ್ಟ ಪುಟ್ಟ ಕೈ ಕಾಣೋದು ಅವಳ್ದೇನೆ. ನೋಡಿ ಎಲ್ಲ ತುಂಬ್ತಾ ಇದ್ದಾಳೆ. ತುಂಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಎರಡು ಸಲ ಚೆನ್ನಾಗಿ ಕೂಗಿಸ್ಕೋಬೇಕು ಸೊಪ್ಪನ್ನ. ಆ ಸೊಪ್ಪು ಬೇಯ್ತಾ ಇರುತ್ತೆ. ಇನ್ನೊಂದು ಸೈಡು ಒಗ್ಗರಣೆ ರೆಡಿ ಮಾಡ್ಕದ ಅಂತ ಅಂದ್ಬಿಟ್ಟು ಇದ್ದಾಳೆ ನೋಡಿ. ಸಾರಿ, ಸ್ವಲ್ಪ ನಾನು ಗಂಟಲು ಕೆಟ್ಟಿದೆ, ಅಂದರೆ ಕೋಲ್ಡ್ ಆಗಿಬಿಟ್ಟಿತ್ತು, ಕೆಮ್ಮಲು ಬೇರೆ, ಅದಕ್ಕೆ ಸ್ವಲ್ಪ ವಾಯ್ಸು ಗಜಿಬಿಜಿ ಅನ್ಸ್ಬೋದು ನಿಮಗೆ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನೋಡಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೆ, ಬೆಳ್ಳುಳ್ಳಿ, ಹಾಗೆ ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಒಗ್ಗರಣೆಗೆ ಕಟ್ ಮಾಡ್ಕೋತಾ ಇದ್ದೆ. ಅದು ಸೊಪ್ಪು ಬೆಂದಾದಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋದ ಅಂತ ಅಂದ್ಬಿಟ್ಟು ಅದು ಕಟ್ ಮಾಡಿದ ನಂತರ ನೋಡಿ ಅದು ಬೆಂದಿರುತ್ತೆ ಕುಕ್ಕರು. ನೋಡಿ ಒಂದು ಎರಡು ಸಲ ಕೂಗಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ ಸೊಪ್ಪು. ಅದನ್ನು ಹೀಗೆ ಪಾತ್ರೆಗೆ ಸುರ್ಕೋಬೇಕು. ತೂತು ಬೋಸಿಗೆ ಸುರ್ಕೊಂಬಿಟ್ರೆ ಅದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಜಾರ್ಗೆ ಹಾಕಬೇಕು, ಇಲ್ಲ ಅಂತಂದರೆ ಜಾರಿಗೆ ಹೋಗಿ ಒಯ್ತವೆ ಬೇಗನೆ ಅಂತಂತಾರೆ. ನೋಡಿ ಚೆನ್ನಾಗಿ ನೀರು ಅದು ಸೌಟಲ್ಲಿ ಚೆನ್ನಾಗಿ ಇದನ್ನ ಅಮ್ಕಿ ಅಮ್ಕಿ ಕಡಿಸ್ಬೇಕು, ಇಲ್ಲ ಅಂದರೆ ಇದಾಗುತ್ತೆ. ನೋಡಿ ಆಮೇಲೆ ನೆಕ್ಸ್ಟ್ ಅದು ತಣ್ಣಗಾದ್ಮೇಲೆ ಆಡಿಸ್ಕೊಳ್ಬೇಕು. ಜಾಸ್ತಿ ಜಾಸ್ತಿ ಸಣ್ಣಗೆ ಆಡಿಸ್ಕೊಳ್ಳೋದೇನು ಬೇಡ, ಸುಮಾರಾಗಿದ್ದರೆ ಸಾಕು. ನೋಡಿ ಈ ನಾನು ತೋರ್ತಾ ಇದ್ದೀನಲ್ಲ ಆ ಕಂಟೆಸ್ಟೆಂಟಲ್ಲಿದ್ದರೆ ಸಾಕು. ನೆಕ್ಸ್ಟ್ ಅದಕ್ಕೆ ಖಾರದ ಪುಡಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಗೆ ಅಂತ ಸ್ಟೌವ್ ಹಚ್ಕೊಂಡು ತಪ್ಪಲೆನ ಇಟ್ಟು, ನಾವು ತಪ್ಪಲೆನೇ ಒಗ್ಗರಣೆನೇ ಮಾಡ್ಕೋತಾ ಇದ್ದೀನಿ, ಕುಕ್ಕರ್ ಇಡ್ತಾಯಿಲ್ಲ ಒಗ್ಗರಣೆಗೆ. ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಸಾಸಿವೆ, ಆನಂತರ ಬೆಳ್ಳುಳ್ಳಿ, ಆನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ನೋಡಿ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಅದು ಸೊಪ್ಪು ಆಡಿಸ್ಕೊಂಡಿರುತ್ತೆ ಇರುತ್ತಲ್ವ, ಅದನ್ನು ಹುಯ್ಬೇಕು. ಹುಯ್ದ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಅಂತ ಆನಂತರ ಕುದ್ದ ನಂತರ ಸ್ವಲ್ಪ ರುಚಿನ ಆ್ಯಡ್ ಮಾಡ್ಕೊಳ್ಳಿ. ರುಚಿ ಆ್ಯಡ್ ಮಾಡಿಕೊಂಡು ಆಮೇಲೂ ಸ್ವಲ್ಪ ಹೊತ್ತು ಕುದಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಎಲ್ಲ ಮಸೊಪ್ಪು ಮಾಡೇ ಇರ್ತೀರ, ಆದರೂ ನೋಡಿ ಈ ಥರ ಒಂದು ಸಲ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ನಮ್ಮಮ್ಮ ಚೆನ್ನಾಗಿ ಮುದ್ದೆನ ಮಾಡ್ತಾರೆ. ಇದು ಬೇಯೋಕ್ಕಿಟ್ಟು ನಂತರ ಒಲೆ ಮೇಲೆ ಮಾಡ್ತೀವಿ ನಾವು ಮುದ್ದೆನ. ಇದು ಸಾಂಬಾರನ್ನು ಕೂಡ ಸಾಂಬಾರೆಲ್ಲ ಸ್ಟವ್ ಮೇಲೆ ಮಾಡ್ಕೊಳ್ಳೋದು. ಮುದ್ದೆ ಮತ್ತು ಅನ್ನನ ಒಲೆ ಮೇಲೆ ಇಟ್ಟು ಮಾಡ್ತೀವಿ. ಅಂದರೆ ಸೌದೆ ಒಲೆ ಊಟ ಈಗಲೂ ಹಳ್ಳಿ ಕಡೆ ನಡೆಯುತ್ತೆ. ನಾವು ಅದೇ ರೀತಿ ಮಾಡ್ಕೋತೀವಿ, ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ನೋಡಿ, ಅದು ಇವತ್ತು ವೆಡ್ನೆಸ್ಡೇಲ್ ಆಗಿದ್ದು, ಹಾಗೆ ಮನೇಲಿ ತರಕಾರಿ ತಂದಿದ್ರು ಅಂತ ಅಂದ್ಬಿಟ್ಟು ಎಲ್ಲನೂ ಫಿಲ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ತರಕಾರಿ ಬುಟ್ಟಿಗೆ ಹಾಕ್ಬಿಟ್ಟು. ದಯವಿಟ್ಟು ಇಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.